ಶೇಂಗಾ ಬೀಜ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆಲ್ಮೋಸ್ಟ್ ಅಲ್ಲಿ ಕಡಲೆ ಬೀಜ ಇಷ್ಟಪಡದೇ ಇರೋರು ಯಾರೂ ಇಲ್ಲ ಅಂತ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಅತ್ಯಧಿಕವಾಗಿ ಪ್ರೋಟೀನ್ ಹೊಂದಿದೆ, ಹಲವಾರು ನ್ಯೂಟ್ರಿಷನಲ್ ವ್ಯಾಲ್ಯೂಗಳನ್ನು ಹೊಂದಿರತಕ್ಕಂಥದ್ದು. ರಾತ್ರಿ ನೆನೆಸಿ ಇದನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಐರನ್ನ ಕೊರತೆ, ಹಿಮೋಗ್ಲೋಬಿನ್ನ ಕೊರತೆ, ವಿಟಮಿನ್ B12ನ ಕೊರತೆ ದೂರ ಆಗ್ತದೆ. ಆಂಟಿ ಡಯಾಬಿಟಿಕ್ ಆಗಿ ಇದು ಕೆಲಸ ಮಾಡುತ್ತೆ. ಡಯಾಬಿಟಿಸ್ ಅನ್ನ ಇದು ನಿಯಂತ್ರಣದಲ್ಲಿಡುತ್ತದೆ. ಚರ್ಮದ ಕಾಂತಿ ವೃದ್ಧಿ ಆಗುತ್ತೆ. ಇದು ನ್ಯಾಚುರಲ್ ಬ್ಯೂಟಿ ಟ್ರೀಟ್ಮೆಂಟ್ ಆಗಿನೇ ಕೆಲಸ ಮಾಡುತ್ತೆ. ಕಡಲೆ ಬೀಜ ಸೇವನೆ ಮಾಡೋದ್ರಿಂದ ರೋಗ ಪ್ರತಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬಡವರ ಬಾದಾಮಿ, ಕಡಲೆ ಬೀಜ, ಶೇಂಗಾ ಬೀಜ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಬಹಳ ಎಲ್ಲರೂ ಇಚ್ಛೆಪಟ್ಟು ಸೇವನೆ ಮಾಡತಕ್ಕಂಥ ಒಂದು ಆಹಾರ ಅಂತ ಹೇಳ್ಬೋದು, ಪದಾರ್ಥ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಕಡಲೆ ಬೀಜ ಇಷ್ಟಪಡದೇ ಇರೋರು ಯಾರೂ ಇಲ್ಲ ಅಂತ ಹೇಳ್ಬೋದು. ಎಲ್ಲರಿಗೂ ಅಚ್ಚುಮೆಚ್ಚು. ಅದು ರುಚಿಯಲ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ರುಚಿಯನ್ನು ಹೊಂದಿರತಕ್ಕಂಥ ಆಹಾರ. ಕಡಲೆ ಬೀಜ ಒಮ್ಮೆ ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕನ್ನಿಸ್ತಾ ಇರ್ತದೆ. ಸಾತ್ವಿಕ ತತ್ವವನ್ನ, ಸಾತ್ವಿಕ ಆ ಒಂದು ರುಚಿಯನ್ನು ಹೊಂದಿರತಕ್ಕಂಥ ಈ ಕಡಲೆ ಬೀಜ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಆದರೆ ಇದರಲ್ಲಿ ಅತ್ಯಧಿಕವಾಗಿ ಪ್ರೋಟೀನ್ ಇರೋದ್ರಿಂದ ಕಿಡ್ನಿ ಸಮಸ್ಯೆ ಇರತಕ್ಕಂಥವ್ರು ಇದನ್ನ ಸೇವನೆ ಮಾಡಬಾರ್ದು. ಯಾಕಂದ್ರೆ ಇದರಿಂದ ಕ್ರಿಯೇಟಿನ್ ಜಾಸ್ತಿ ಆಗುತ್ತೆ. ಹಾಗಿದ್ರೆ ಕಿಡ್ನಿ ಸಮಸ್ಯೆಯನ್ನು ಹೊರತುಪಡಿಸಿ ಬೇರೆಲ್ಲರೂ ಇದನ್ನ ಸೇವನೆ ಮಾಡ್ಬೋದು ಅಂತ ಹೇಳಿದೆ. ಇದರಿಂದ ಏನು ಲಾಭಗಳಾಗ್ತವೆ, ಇದರಲ್ಲಿ ಏನು ಪೋಷಕಾಂಶಗಳಿದಾವೆ, ಇವೆಲ್ಲವೂ ನೋಡ್ಬೇಕಲ್ಲ. ಅತ್ಯಧಿಕವಾಗಿ ಪ್ರೋಟೀನ್ ಹೊಂದಿದೆ. Iron, magnesium, calcium, zinc, riboflavin, vitamin B6, vitamin A, zinc ಹಾಗೂ ಹಲವಾರು ನ್ಯೂಟ್ರಿಷನಲ್ ವ್ಯಾಲ್ಯೂಗಳನ್ನು ಹೊಂದಿರತಕ್ಕಂಥದ್ದು. ಸೂಕ್ಷ್ಮ ಪೋಷಕ ತತ್ವಗಳು ಅಂತ ಹೇಳ್ತಾರೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇರಳವಾಗಿ ನಮಗೆ ಕಡಲೆ ಬೀಜದಲ್ಲಿ ಸಿಗ್ತವೆ. ಅದಕ್ಕೆ ನಮ್ಮ ಹಿರಿಯರು ಇದನ್ನ ಬಡವರ ಬಾದಾಮಿ ಅಂತ ಕರೆದ್ರು. ಬಾದಾಮಿಗಿಂತಲೂ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ, ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ, ಆರೋಗ್ಯದ ಒಂದು ಶಕ್ತಿಯ ಒಂದು ಮೂಲ ಶಕ್ತಿಯಾಗಿರ್ತಕ್ಕಂಥ ಕಡಲೆ ಬೀಜ.
ಆರೋಗ್ಯ ಶಕ್ತಿಗೆ ಇದು ಮೂಲ ಶಕ್ತಿ ಅಂತ ನಾ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇದು ಆರೋಗ್ಯದ ಒಂದು ಸೂರ್ಯೋದಯದ ಶಕ್ತಿಯಾಗಿ ನಮ್ಮ ಶರೀರದಲ್ಲಿ ಕೆಲಸ ಮಾಡುತ್ತೆ. ಆರೋಗ್ಯದ ಸೂರ್ಯೋದಯನ ಆಗಬೇಕು. ಬೆಳಗ್ಗೆ ಹೇಗೆ ಸೂರ್ಯೋದಯ ಆದ ಆಗ ನಮ್ಮ ಇಡೀ ಪ್ರಪಂಚ ಎಲ್ಲ ಬೆಳಕಾಗುತ್ತೆ, ನಮ್ಮ ಶರೀರದಲ್ಲೂ ಕೂಡ ಆರೋಗ್ಯದ ಸೂರ್ಯೋದಯ ಆದಾಗ ನಮ್ಮ ರೋಗಗಳ ಕತ್ತಲು ದೂರ ಆಗುತ್ತೆ. ಹಾಗಾಗಿ ಆತ್ಮೀಯರೇ, ಕಡಲೆ ಬೀಜ ನೆನೆಸಿರ್ತಕ್ಕಂಥ ಶೇಂಗಾ ಬೀಜ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ದಕ್ಷಿಣ ಕರ್ನಾಟಕದ ಭಾಗದ ಜನರು ಇದನ್ನ ಕಡಲೆ ಬೀಜ ಅಂತ ಕರೀತಾರೆ. ಇದನ್ನ ನೆನೆಸಿ ತಿನ್ನೋದು ಬಹಳ ಒಳ್ಳೆಯದು. ರಾತ್ರಿ ನೆನೆಸಿ ಇದನ್ನ ಬೆಳಗ್ಗೆ ಸೇವನೆ ಮಾಡೋದ್ರಿಂದ, ಬೆಲ್ಲದ ಜೊತೆಗೆ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಐರನ್ನ ಕೊರತೆ, ಹಿಮೋಗ್ಲೋಬಿನ್ನ ಕೊರತೆ, ವಿಟಮಿನ್ B12ನ ಕೊರತೆ ದೂರ ಆಗ್ತದೆ. ಹಾಗೇನೆ ಇದನ್ನ ನೆನೆಸಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆಂಟಿ ಡಯಾಬಿಟಿಕ್ ಆಗಿ ಇದು ಕೆಲಸ ಮಾಡುತ್ತೆ. ಡಯಾಬಿಟಿಸನ್ನು ಇದು ನಿಯಂತ್ರಣದಲ್ಲಿಡುತ್ತದೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ವೇಟ್ ಲಾಸ್ ಮಾಡುತ್ತೆ, ಬೊಜ್ಜನ್ನು ಕರಗಿಸುತ್ತೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮ ಮೆದುಳು ಚುರುಕಾಗಿ ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಎಲ್ಲ ವಿಕಾರಗಳು ದೂರ ಆಗ್ತವೆ. ಮೆದುಳಿನಲ್ಲಿ ಹಲವಾರು ಗ್ರಂಥಿಗಳು, ಪೀನಿಯಲ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ಎಂಡೋಕ್ರೈನ್ ಸಿಸ್ಟಮಲ್ಲಿರ್ತಕ್ಕಂಥ ಪ್ರಧಾನವಾಗಿರ್ತಕ್ಕಂಥ ಗ್ರಂಥಿಗಳು ಮೆದುಳಿನಲ್ಲಿರ್ತವೆ. ಆ ಗ್ರಂಥಿಗಳಿಂದ ನಮ್ಮ ಥೈರಾಯ್ಡ್ ಗ್ರಂಥಿ ಆಗಿರ್ಬೋದು, ಇನ್ ಪ್ಯಾಂಕ್ರಿಯಾಸ್ ಗ್ರಂಥಿ ಆಗಿರ್ಬೋದು, ರೀಪ್ರೊಡಕ್ಟಿವ್ ಗ್ಲ್ಯಾಂಡ್ಸ್ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಅದರಿಂದನೇ ಏನಾಗಿರ್ತವೆ, ಪ್ರೇರಿತವಾಗಿ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ನಮ್ಮ ಮೆದುಳಿನ ಗ್ರಂಥಿಗಳು ಸಮಚಿತ್ತದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಮೆದುಳಿನ ಗ್ರಂಥಿಗಳು ಇಂಬ್ಯಾಲೆನ್ಸ್ಡ್ ಆಗಬಾರದು ಅಂತ ಹೇಳಿದ್ರೆ, ಬಾದಾಮಿ, ಬಡವರ ಬಾದಾಮಿ, ಶೇಂಗಾ ಬೀಜವನ್ನು ನೆನೆಸಿ ತಿನ್ನಬೇಕು. ಹಾಗೆಯೇ ಮೆದುಳು ಯಾರಲ್ಲಿ ಬಹಳ ಕ್ರಿಯಾಶೀಲವಾಗಿರ್ತದೆ, ಮೆದುಳಿನ ದ್ವಂದ್ವಗಳು ಸಂಪೂರ್ಣವಾಗಿ ಯಾವಾಗ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿರ್ತವೆ, ಮೆದುಳಿನಲ್ಲಿ ದ್ವಂದ್ವಗಳಿರದೇ ಇರತಕ್ಕಂಥ ವ್ಯವಸ್ಥೆ ಸೃಷ್ಟಿಯಾಗುತ್ತೆ. ಆವಾಗ ಶರೀರ ಮತ್ತು ಮನಸ್ಸಿಗೆ ಒಂದು ಸಾಮ್ಯವಾಗಿರ್ತಕ್ಕಂಥ ಒಂದು ಸಂಪರ್ಕ ಯಾವಾಗಲೂ ಕೆಲಸ ಮಾಡ್ತಾ ಇರ್ತದೆ. ಇಲ್ಲಾಂದ್ರೆ ದೇಹ ಒಂದು ಕಡೆಗೆ, ಮನಸ್ಸು ಒಂದು ಕಡೆಗೆ, ಮೆದುಳು ಒಂದು ಕಡೆಗೆ, ಶರೀರದ ಕಾರ್ಯ ಪ್ರವೃತ್ತಿಗಳು ಒಂದು ಕಡೆಗೆ, ಹೀಗೆ ಇಂಬ್ಯಾಲೆನ್ಸ್ ಆಯಿತು ಅಂತ ಹೇಳಿದ್ರೆ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು ಹೆಚ್ಚಾಗ್ತವೆ, ಆಟೋ ಇಮ್ಯೂನ್ ಡಿಸೀಸ್ಗಳು ಹೆಚ್ಚಾಗ್ತವೆ. ಅದಕ್ಕಾಗಿ ಕಡಲೆ ಬೀಜ ತಿನ್ನೋದ್ರಿಂದ ಇಷ್ಟೆಲ್ಲ ರೋಗಗಳಿಂದ ನಾವು ರಕ್ಷಣೆ ಪಡಿಬಹುದು, ಬರದಂತೆ ತಡಿಬಹುದು. ಹಾಗೇನೆ ಕಡಲೆ ಬೀಜದ ಸೇವನೆಯಿಂದಾಗಿ ನಮ್ಮ ಡಿಪ್ರೆಷನ್ ಸಮಸ್ಯೆ, ಒಂಥರ ಡಿಪ್ರೆಷನ್ ಇರ್ತಾರೆ ನೋಡಿ, ಅದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ನೆನೆಸಿದ ಕಡಲೆ ಬೀಜದಲ್ಲಿದೆ. ಯಾಕಂದ್ರೆ ಇದನ್ನ ತಿಂದ್ರೆ ಮನಸ್ಸು ಉಲ್ಲಾಸಭರಿತವಾಗುತ್ತೆ, ಉನ್ಮಾದದಿಂದ ಉಲ್ಲಾಸದ ಕಡೆಗೆ. ಹಾಗೇನೆ ಆತ್ಮೀಯರೇ, ಈ ಒಂದು ಕಡಲೆ ಬೀಜದ ಸೇವನೆಯಿಂದಾಗಿ ಚರ್ಮ ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ಚರ್ಮದ ಕಾಂತಿ ವೃದ್ಧಿ ಆಗುತ್ತೆ. ಇದು ನ್ಯಾಚುರಲ್ ಬ್ಯೂಟಿ ಟ್ರೀಟ್ಮೆಂಟ್ ಆಗಿನೇ ಕೆಲಸ ಮಾಡುತ್ತೆ. ಒಳಗಿನಿಂದ ಚರ್ಮದ ಆರೋಗ್ಯವನ್ನ ಇದು ಹೆಚ್ಚಿಸುತ್ತೆ. ಚರ್ಮದಲ್ಲಿ ಕಾಂತಿ ಮತ್ತೆ ಹೊಳಪನ್ನ ಇದು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ರಿಂಕಲ್ಸ್ಗಳು ಇವೆಲ್ಲವುಗಳಿಂದ ನಮ್ಮ ಚರ್ಮವನ್ನ ಏನ್ ಮಾಡ್ತದೆ, ದೂರ ಮಾಡ್ತದೆ. ಚರ್ಮದಲ್ಲಿ ಪಿಗ್ಮೆಂಟೇಷನ್ ಹಂಗಿಂಗೆಲ್ಲ ಆಗ್ತಿರ್ತದೆ ನೋಡಿ. ಅದೇನಂದ್ರೆ ಚರ್ಮದಲ್ಲಿ ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಸಮರ್ಪಕವಾಗಿ ಸಿಗದೆ ಹಂಗೆಲ್ಲ ಕಾಯಿಲೆಗಳು ಬರ್ತಾ ಇರ್ತವೆ. ಅದಕ್ಕೆ ಇದು ಚರ್ಮದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. BP ಸಮಸ್ಯೆಗೆ, ಹೃದಯದ ಸಮಸ್ಯೆಗೆ ಮತ್ತೆ ಡಯಾಬಿಟಿಸ್ ಸಮಸ್ಯೆಗೆ ಇದು ಏನ್ ಮಾಡುತ್ತದೆ ಅಂತ ಹೇಳಿದ್ರೆ ನಿಯಂತ್ರಣ ಮಾಡತಕ್ಕಂಥ ಒಂದು ಶಕ್ತಿಯನ್ನ ಶರೀರಕ್ಕೆ ತುಂಬುತ್ತದೆ. ಹಾಗೇನೆ ಬೋನ್ ಸ್ಟ್ರಾಂಗ್ ಆಗ್ತವೆ, ಎಲುಬುಗಳು ಬಹಳ ಚೆನ್ನಾಗಿ ಸ್ಟ್ರಾಂಗ್ ಆಗ್ತವೆ ನೆನೆಸಿದ ಕಡಲೆ ಬೀಜ ತಿನ್ನೋದ್ರಿಂದ. ಮಾಂಸಖಂಡಗಳಂತೂ ಅತ್ಯಂತ ಬಲಿಷ್ಠ ಆಗ್ತವೆ ನೋಡ್ರಿ. ಮಾಂಸಖಂಡಗಳಲ್ಲಿ ಹೆಚ್ಚು ಶಕ್ತಿ ಬರ್ಬೇಕಾ, you have to eat ನೆನೆಸಿರ್ತಕ್ಕಂಥ ಈ ಒಂದು ಕಡಲೆ ಬೀಜಗಳನ್ನು ತಿನ್ನಲೇಬೇಕು ನೀವು. ಅದಕ್ಕಾಗಿ ಆತ್ಮೀಯರೇ, ನೆನೆಸಿರ್ತಕ್ಕಂಥ ಕಡಲೆ ಬೀಜದಲ್ಲಿ ಇಷ್ಟೆಲ್ಲ ಪೋಷಕಾಂಶಗಳ ಆಗರ ಇರೋದ್ರಿಂದ ಇದು ನಮ್ಮ ಶರೀರದ ಆ ಒಂದು ನಿಶಕ್ತಿಯನ್ನು ದೂರ ಮಾಡುತ್ತೆ. ಭಾಳ ಜನರಿಗೆ ಶರೀರದಲ್ಲಿ ಶಕ್ತಿನೇ ಇರೋದಿಲ್ಲ, ನೋಡ್ಲಿಕ್ಕೆ ಚೆನ್ನಾಗಿರ್ತಾರೆ, ಆಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಂಡಗೇಡು ಅನ್ನೋ ರೀತಿಲಿ ನೋಡ್ಲಿಕ್ಕೆ ಚೆನ್ನಾಗಿರ್ತಾರೆ, ಆದ್ರೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ. ಆ ಶರೀರದ ಶಕ್ತಿಯನ್ನ ವೃದ್ಧಿ ಮಾಡತಕ್ಕಂಥ, ಇನ್ಸ್ಟಂಟ್ ಎನರ್ಜಿಯನ್ನ ಹೆಚ್ಚಿಗೆ ಮಾಡತಕ್ಕಂಥ, ನರನಾಡಿಗಳಲ್ಲಿ ಚೈತನ್ಯವನ್ನ ಹೆಚ್ಚಿಸ್ತಕ್ಕಂಥ, ನರ ದೌರ್ಬಲ್ಯತೆಯನ್ನ ಕಡಿಮೆ ಮಾಡತಕ್ಕಂಥ ಆಹಾರ ನೆನೆಸಿರ್ತಕ್ಕಂಥ ಕಡಲೆ ಬೀಜ ಅಂತ ಹೇಳ್ಬೋದು. ಹಾಗೇನೆ ಕಾನ್ಸ್ಟಿಪೇಷನ್ ಮತ್ತೆ ಇಂಡೈಜೆಷನ್ಗೆ ಇದು ಉತ್ತಮ ವರದಾನ. ಕಾನ್ಸ್ಟಿಪೇಷನ್ ಅನ್ನು ದೂರ ಮಾಡುತ್ತೆ, ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳನ್ನು ಕೂಡ ಇದು ದೂರ ಮಾಡುತ್ತೆ. ಒಂದು ರೀತಿಯಲ್ಲಿ ಕರುಳಿನಲ್ಲಿ ಸ್ನಿಗ್ಧತೆಯನ್ನ ಇದು ಏರ್ಪಡಿಸೋದ್ರ ಮೂಲಕ ಕರುಳಿನಲ್ಲಿ ಸಂಗ್ರಹಣೆ ಆಗಿರತಕ್ಕಂಥ ಆ ಒಂದು ಮಲದ ಒಂದು ಸಂಗ್ರಹಣೆಯನ್ನ ಇದೇನ್ ಮಾಡ್ತದೆ ಅಂತ ಹೇಳಿದ್ರೆ ಹೊರಗೆ ಹಾಕುತ್ತೆ. ಕರುಳಿನಲ್ಲಿ ಮಲತ್ಯಾಗ ಮಾಡ್ಬೇಕಂದ್ರೆ ಸ್ನಿಗ್ಧತೆ ಇರಬೇಕಾಗತ್ತೆ. ಕಡಲೆ ಬೀಜದಲ್ಲಿ ಆ ಒಂದು ಎಣ್ಣೆ ಅಂಶ ಇರೋದ್ರಿಂದ, ಸ್ನಿಗ್ಧತೆ ಅಂಶ ಇರೋದ್ರಿಂದ ಇದು ಕರುಳಿನಲ್ಲಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಮ್ಯೂಕಸ್ಸಿನ ಒಂದು ಎನರ್ಜಿಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಅಪಾನ ವಾಯುವಿನ ಶಕ್ತಿ ಅನ್ನೋದು ಕ್ರಿಯಾಶೀಲಗೊಳಿಸುತ್ತೆ. ಸಮಾನ ವಾಯುವಿನ ಶಕ್ತಿ ಅನ್ನೋದು ಕ್ರಿಯಾಶೀಲಗೊಳಿಸೋದ್ರ ಮೂಲಕ ಜೀರ್ಣಾಂಗ ವ್ಯವಸ್ಥೆಗೆ ಮತ್ತು ಶರೀರದ ಕರುಳಿನ ಶುದ್ಧೀಕರಣಕ್ಕೂ ಕೂಡ ಇದು ಶಕ್ತಿಯನ್ನ ತುಂಬುತ್ತೆ.
ಹಾಗೇನೆ ಆತ್ಮೀಯರೇ, ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು ಸೇವನೆ ಮಾಡೋದ್ರಿಂದಾಗಿ ನಮ್ಮ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ, ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ, ಕಿವಿ ಚೆನ್ನಾಗಿ ಕೇಳಿಸ್ತವೆ, ENT ಸಮಸ್ಯೆ, ಗಂಟ್ಲು ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಇದು ಅಷ್ಟೇ ನಮ್ಮ ಊರ್ಧ್ವ ಮುಖವಾಗಿರ್ತಕ್ಕಂಥ ಅಂಗಾಂಗಗಳ ಪೋಷಣೆಗೆ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶಗಳನ್ನು ಹಾಗೂ ಜೀವಸತ್ವಗಳನ್ನು ಹೊಂದಿರತಕ್ಕಂಥ ಆಹಾರ. ಅದಕ್ಕಾಗಿ ನಮ್ಗೆ ಇದ್ಯಾವುದೂ ಸಮಸ್ಯೆಯನ್ನ ಬರದಂತೆ ಈ ಕಡಲೆ ಬೀಜ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹಾಗೇನೆ ಆತ್ಮೀಯರೇ, ಕಡಲೆ ಬೀಜ ಸೇವನೆ ಮಾಡೋದ್ರಿಂದ ರೋಗ ಪ್ರತಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಸುಮಾರು 60-70 ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ನಾವು ತಡೆಗಟ್ಟಬಹುದು. ಆಟೋ ಇಮ್ಯೂನ್ ಡಿಸೀಸ್ಗಳು ಒಂದ್ಸರಿ ಬಂದರೆ ಸಾಕು, ಅದು ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸ್ಟೀರಾಯ್ಡು ಅದು ಇದು ಕೊಟ್ಟು ಜೀವನನೇ ನಾಶ ಮಾಡ್ತಾರೆ, ಕಿಡ್ನಿ ಫೇಲ್ ಆಗುತ್ತೆ. ಅದಕ್ಕೆ ಅಂತಹ ಸಮಸ್ಯೆಗಳು ಬರಲೇಬಾರದು ಅಂದರೆ ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು ಸ್ನ್ಯಾಕ್ಸ್ ಆಗಿನೂ ಬಳಸ್ಬೋದು, ಆಹಾರದಲ್ಲಿನೂ ಕೂಡ ತಾವು ಬಳಸಬಹುದು. ಆತ್ಮೀಯರೇ, ಹೀಗೆ ಇಷ್ಟೆಲ್ಲ ಲಾಭಗಳನ್ನು ಹೊಂದಿರತಕ್ಕಂಥದ್ದು. ನಾನೇನು ಹೇಳಿದೆ, ಕಿಡ್ನಿ ಸಮಸ್ಯೆ ಇರೋರು ಇದನ್ನು ಬಳಸಬಾರ್ದು ಅಂತ ಹೇಳಿದೆ. ಅದನ್ನು ಮತ್ತೆ ರಿಪೀಟ್ ಮಾಡ್ತೇನೆ. ಯಾಕಂದರೆ ಪ್ರೋಟೀನ್ ಇದರಲ್ಲಿ ಅತ್ಯಧಿಕವಾಗಿರೋದ್ರಿಂದ ಇದು ಕಿಡ್ನಿಲಿ ಕ್ರಿಯೇಟಿನ್ ಅಂಶವನ್ನು ಹೆಚ್ಚಿಗೆ ಮಾಡುತ್ತೆ. ಕಿಡ್ನಿ ಸಮಸ್ಯೆ ಇದ್ದವ್ರು ಮಾತ್ರ ಬಳಸಬಾರ್ದು. ಹಾಗೇನೆ ಇದನ್ನ ಬೆಲ್ಲದ ಜೊತೆಗೆ ಸೇವನೆ ಮಾಡ್ಬೋದು, ತುಪ್ಪದ ಜೊತೆಗೆ ಸೇವನೆ ಮಾಡ್ಬೋದು ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು. ಹೀಗೆ ತಾವು ಇದನ್ನ ಸೇವನೆ ಮಾಡೋದ್ರಿಂದ ಶರೀರದಲ್ಲಿ ಅದರ ಒಂದು ಸತ್ವ ತತ್ವ ಕ್ರಿಯಾಶೀಲವಾಗಿ ಸಂಪೂರ್ಣವಾಗಿ ಆರೋಗ್ಯದ ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಇದು ಕ್ರಿಯಾಶೀಲಗೊಳಿಸುತ್ತೆ. ಆತ್ಮೀಯರೇ, ಇಷ್ಟೆಲ್ಲ ಪೋಷಕಾಂಶಗಳ ಒಂದು ಆಗರವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ಕಡಲೆ ಬೀಜವನ್ನು ತಾವೆಲ್ಲರೂ ಸೇವನೆ ಮಾಡ್ಬೋದು. ಎಷ್ಟು ಒಬ್ಬ ಮನುಷ್ಯ ತನ್ನ ಒಳಮುಷ್ಟಿಗೆ ಎಷ್ಟು ಬರ್ತದ ಅಷ್ಟು. ಅತಿಯಾಗಿ ತಿಂದರೆ ಅಮೃತನೂ ಕೂಡ ವಿಷ ಆಗುತ್ತೆ. ಬೆಳಗ್ಗಿನಾದರೂ ಸೇವನೆ ಮಾಡ್ಬೋದು, ಮಧ್ಯಾಹ್ನ ಆದರೂ ಸೇವನೆ ಮಾಡ್ಬೋದು, ಸಂಜೆನಾದರೂ ಸೇವನೆ ಮಾಡ್ಬೋದು. ಆದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ಹೆಚ್ಚು ಲಾಭದಾಯಕ. ನೆನೆಸಿರ್ತಕ್ಕಂಥ ಕಡಲೆ ಬೀಜ ಇದನ್ನ ಒಣ ತಿಂದ್ರೆ ಏನಾಗುತ್ತೆ, ಕೆಲವೊಬ್ಬರಿಗೆ ಪಿತ್ತ ಹೆಚ್ಚಿಗೆ ಆಗುತ್ತೆ. ನೆನೆಸಿ ತಿಂದ್ರೆ ಏನಾಗುತ್ತೆ, ಪಿತ್ತ ಕಡಿಮೆ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ ಹಾಗೆ ತಿಂದರೆ. ಅದಕ್ಕೆ ನೆನೆಸಿ ತಿನ್ನೋದು ಬಹಳ ಒಳ್ಳೆಯದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ತುಪ್ಪ ಗಿಪ್ಪ ಎಲ್ಲ ಬೆಲ್ಲ ಎಲ್ಲ ಹಾಕಿ ಇದರ ಉಂಡೆಗಳನ್ನು ಕೂಡ ಮಾಡ್ತಾರೆ. ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯ ಶಕ್ತಿಯನ್ನು ತುಂಬುತ್ತೆ. ಶೇಂಗಾದ ಉಂಡೆಗಳನ್ನು ಮಾಡ್ತಾರೆ. ಪಂಚಮಿ ಹಬ್ಬದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ಸು ಶೇಂಗಾ ಉಂಡೆ ಮಾಡೋದು, ಅದನ್ನು ಸೇವನೆ ಮಾಡ್ಬೋದು. ಅದನ್ನ ಚೆನ್ನಾಗಿ ಹುರಿದು ಬೆಲ್ಲ ತುಪ್ಪ ಹಾಕಿದಾಗ ಅದರ ಪಿತ್ತದ ಅಂಶವನ್ನ ಅಲ್ಲಿ ಕಡಿಮೆ ಮಾಡ್ತಕ್ಕಂಥ ಶಕ್ತಿ ಅಲ್ಲಿ ಏನಾಗ್ತದೆ, ಆ ಒಂದು ಉಂಡೆಯಲ್ಲಿ ಇರ್ತದೆ. ಅದಕ್ಕಾಗಿ ಅದನ್ನು ಹಾಗೆ ಒಣ ತಿನ್ನೋದಕ್ಕಿಂತ ಉಂಡೆ ಮಾಡಿಕೊಂಡು ಕೂಡ ಸೇವನೆ ಮಾಡ್ಬೋದು. ಅದಕ್ಕೆ ನೆನೆಸಿ ಸೇವನೆ ಮಾಡೋದ್ರಿಂದ ಹೆಚ್ಚು ಶಕ್ತಿ ಬರ್ತದೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡಿದರೆ ಸಾಕು, ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.